Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾವು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದ ಪ್ರಮೋದ್ ಅವರು ವರ್ಕ್ ಮಾಡ್ತಾಯಿದ್ರು. ನನಗೂ ನೋಡಿ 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 ಸಾಕಾಯಿತು. ಆಮೇಲೆ ಒಂದಷ್ಟು ಆರ್ಡರ್ಸ್ ಹಾಕಬೇಕಿತ್ತು, ಸ್ಯಾರಿದು ಆರ್ಡರ್ಸ್ ಎಲ್ಲ ಹಾಕ್ತಾಯಿದ್ದೆ. ಅದು ವೀಡಿಯೋ ಕಾಲಲ್ಲಿ ನೋಡಿಬಿಟ್ಟು ಕ್ವಾಲಿಟಿ ಎಲ್ಲ ಚೆಕ್ ಮಾಡಿ, ಪ್ರೈಸಸ್ ಎಲ್ಲ ಚೆಕ್ ಮಾಡಿ ನಾವು ಆರ್ಡರ್ ಹಾಕಬೇಕಲ್ಲ, ಅದೆಲ್ಲ ಒಂದಷ್ಟು ಟೈಮ್ ತೊಗೋತು ನನಗೆ. ಪ್ರಮೋದ್ ಅವ್ರು ವರ್ಕ್ ಮಾಡ್ತಾಯಿದ್ರು. ಆ್ಯಂಡ್ ಇವಾಗ ನಾವು ಅವ್ರದ್ದು ಎಲ್ಲ ಮುಗಿದ ಮೇಲೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗಬೇಕು, ವೀಡಿಯೋ ಬೇರೆ ಮಾಡಿಲ್ಲ ನಾನು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಆಮೇಲೆ ದಿಢೀರ್ ಅಂತ ಪ್ಲ್ಯಾನ್ ಮಾಡಿದ್ವಿ, ಕೆ ಆರ್ ಎಸ್ ಬ್ಯಾಕ್ ವಾಟರ್ಗೆ ಹೋಗೋಣ. ಬ್ಯಾಕ್ ವಾಟರ್ ಅಂದರೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ. ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಹೋಗೋಣ ಹೋಗೋಣ ಅಂತ, ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ಬೆಳಗ್ಗೆನೇ ಹೋಗೋರಂತೆ, ಬೇಡ ಈಗ ಆಲ್ರೆಡಿ ತ್ರೀ ತರ್ಟಿ ಆಗೋಗಿದೆ ಅಂತ ಅಂದರು. ನಾಳೆ ನಾವು ಮೈಸೂರಿಗೆ ಹೋಗ್ಬೇಕಲ್ವ ರಿಟರ್ನು, ಅದಕ್ಕೆ ಇಲ್ಲ ಮಮ್ಮಿ ಇವಾಗ ಹೋಗ್ಬಿಟ್ಟು ಬಂದ್ಬಿಡ್ತೀವಿ, ಹಾಗೇನೆ ಸುಮ್ಮನೆ ಸುತ್ತಾಡ್ಕೊಂಡು ಬರ್ತೀವಿ ಅಂತ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಹೊರಟ್ವಿ. ನಾನು ಹಂಗೂ ಒಂದಷ್ಟು ಹೊತ್ತು ಅಪ್ಪುನ ಯಾಮಾರ್ಸೋಕ್ಕೆ ಟ್ರೈ ಮಾಡಿ ಯಾಮಾರಿಸಿದೆ ಗೈಸ್. ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ ಅಪ್ಪು, ಬೇಡ ನೀನು ಆರಾಮಾಗಿರು ಇಲ್ಲೇನೆ ಅಂದರೆ ಪ್ರಮೋದ್ ಅವರು ನಕ್ಬಿಟ್ರು. ನಾನು ಫುಲ್ ಸೀರಿಯಸ್ಸಾಗಿ ಹೇಳ್ತಾ ಇದ್ದೆ ಅವನಿಗೆ, ಮೈಸೂರಲ್ಲಿ ಪಪ್ಪ ಆಫೀಸಲ್ಲಿ ಅರ್ಜೆಂಟ್ ಮೀಟಿಂಗ್ ಬಂದಿದೆಯಂತೆ, ಸೊ ಅವ್ರು ಹೋಗಬೇಕು, ನೀನು ಇಲ್ಲೇ ಇರು ಅಪ್ಪು, ನಾವು ಬರ್ತೀವಿ ಅಂತ ಅಂದರೆ ಇವರು ಕಿಸ್ಕೊಂಡು ಏನಂದೆ
ಹ್ಞೂ
ನಕ್ಕೊಂಡು ಏನಂದೆ ನೀನು ನನಗೆ ಏನೋ ಅಂದೆ, ಅವ್ನಿಗೆ ಗೊತ್ತಾಗೋಯ್ತು ಅವಾಗ.
ಏನು
ಹಾಂ, ವೀಡಿಯೋ ವೀಡಿಯೋ ಮಾಡೋಕ್ಕೆ ವೀಡಿಯೋ ನನ್ನ ಪಮ್ಮಿ ನೀನು ಅಲ್ಲಿ ಇದೆಯಾ, ನಮ್ಮ ಒಬ್ಬರು ಮಾತಾಡ್ತಿದ್ದು ಕೇಳಿಸ್ಲಿಲ್ವಾ?
ಅವನು ಈಚೆ ಬಂದು ನನಗೆ ಕೇಳ್ದ ಆಲ್ರೆಡಿ. ಕೇಳಿಸ್ಲಿಲ್ಲ, ನಾನು ರೆಸ್ಟ್ ರೂಮ್ಗೆ ಹೋಗಿದ್ದೆ ಅಲ್ಲಿ.
ನೀನು ಮೊಬೈಲ್ ತೊಗೊಂಡೋಗಿದ್ದೆ ಅನ್ಸುತ್ತೆ, ಅದಕ್ಕೆ ಕೇಳಿಸ್.
ಇಲ್ಲ ಇಲ್ಲ ಇಲ್ಲ, ಮೊಬೈಲೇ ತಗೊಂಡೋಗಿಲ್ಲ ನಾನು.
ಇವ್ರು ವೀಡಿಯೋ ಮಾಡೋಕ್ಕೆ ಅಂದ್ರಲ್ಲ, ಓ ಇವರೆಲ್ಲೋ ವೀಡಿಯೋ ಮಾಡೋಕೆ ಹೋಗ್ತಾ ಇದ್ದಾರೆ, ಸುಳ್ಳು ಹೇಳಿದ್ಲು ಇವಳು, ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ ಅಂದ್ಕೊಂಡು ಅಂದ್ಕೊಂಡು ಇವ್ನು ಫಿಕ್ಸ್ ಆಗಿ ಹೋದ. ಪರವಾಗಿಲ್ಲ ಮೈಸೂರಿಗೆ ಹೋಗ್ತಿರೋದು, ನಾನು ಬರ್ತೀನಿ ಹಂಗಾರೆ ಸ್ಕೂಲ್ಗೆ ಹೋಗ್ಬೇಕಲ್ಲ. ನಾವು ಬುದ್ಧಿವಂತರು ಅಂದರೆ ನಮಗಿಂತ ಬುದ್ಧಿವಂತ ಇವನು. ಇವಾಗ ಎತ್ತು ಕತ್ತು ವಿಡಿಯೋ ಕಟ್ಟಾದ್ಮೇಲೆ ಯಾವ ರೇಂಜಿಗೆ ಆಡ್ತಾನೆ. ಈ ವಿಡಿಯೋ ಆನಲ್ಲಿ ಇದೆಯಲ್ಲ, ಏನು ಮಾತಾಡಲ್ಲ. ಎಸ್ ನೋಡೋಣ, ಗೈಸ್ ಓಪನ್ ಇದೆಯಾ ಇಲ್ವಾ ನಮಗೂ ಅಷ್ಟು ಐಡಿಯಾ ಇಲ್ಲ. ನಾವು ಲಾಸ್ಟ್ ಇಯರ್ ಹೋಗಿದ್ದಲ್ಲ ಪಮ್ಮಿ, ಲಾಸ್ಟ್ ಇಯರ್ ಹೋಗಿ ವರ್ಷ ವರ್ಷನೂ ಹೋಗ್ತೀವಿ.
ಹ್ಮ್. ಏ ಜಾಸ್ತಿ ಆಗೋಗಿದೆ ಟೈಮು. ಲಾಸ್ಟ್ ಇಯರ್ ಹೋಗಿಲ್ಲ.
ಏ ವರ್ಷ ವರ್ಷನೂ ಹೋಗ್ತೀವಲ್ಲಮ್ಮ ನಾವು. ಲಾಸ್ಟ್ ಇಯರ್ ಗುಲ್ಕನ್ ತೊಗೊಂಬಂದಿದ್ದಕ್ಕೆ ಮರ್ತ್ಕೊಂಬಿಟ್ಟ.
ಏ ನಾವು ಬ್ಯಾಂಗ್ಳೂರಲ್ಲಿ ಇದ್ದಾಗ ಹೋಗಿದ್ದಿದ್ದು, ಅದಾದ್ಮೇಲೆ ಹೋಗಿಲ್ಲ ನಾವು.
ಮೇ ಬಿ ಟೂ ಇಯರ್ಸ್ ಆಯ್ತು ಅನಿಸುತ್ತೆ. ಗೈಸ್ ನನಗೆ ಯಾರು ಕಣ್ಣಾಕಿದ್ರಿ, ನನಗೆ ಎಷ್ಟೊಂದು ಮೆಸೇಜ್ ಮಾಡ್ತಾಯಿದ್ರಿ ನೀವು, ಇದು ಏನು ನಿಮ್ಮ ಮುಖದಲ್ಲಿ ಗುಳ್ಳೆ ಇಲ್ಲ, ಅದಿಲ್ಲ, ಕಲೆ ಇಲ್ಲ, ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ. ನೋಡಿ ಗುಳ್ಳೆಗಳೆಲ್ಲ ಹೇಳ್ತಾ ಇದೆ. ಹಿಂಗೇನೆ ಈ ಟೈಮಲ್ಲಿ ಗುಳ್ಳೆಗಳು ಹೇಳ್ತಾ ಇರುತ್ತೆ. ಬಟ್ ನನಗೇನಂದರೆ ನಾನು ಎಷ್ಟೇ ಕೆರೆದ್ರೂ ನನಗೆ ಕಲೆ ಕೂರಲ್ಲ, ಅದೇನಕ್ಕೆ ಅಂತ ಗೊತ್ತಿಲ್ಲ. ನಮ್ಮ ಫ್ಯಾಮಿಲಿಲಿ ಯಾರಿಗೂ ಗುಳ್ಳೆ ಕಲೆ ಆ ಥರ ಯಾವುದೂ ಉಳ್ದಿಲ್ಲ. ನಮ್ಮ ಮಮ್ಮಿ ಎಣ್ಣೆಗಳು ಆರಿಸ್ಕೊಂಡು ಸ್ವಲ್ಪ ಕಲೆ ಉಳಿದಿದೆ ಹೊರತು ಪಿಂಪಲ್ಲಿಂದ ನಮ್ಮ ಫ್ಯಾಮಿಲಿಲಿ ಯಾರಿಗೂ ಕಲೆ ಉಳ್ದಿಲ್ಲ. ನಾನು ಎಣ್ಣೆ ಆರಿಸ್ಕೊಂಡ್ರು ಅಷ್ಟು ಕಲೆ ಹೊರ್ಟೋಗ್ಬಿಡುತ್ತೆ ಬೇಗ. ನೋಡಿ ಇಷ್ಟೇ ಎಷ್ಟಿದೆ ಅದು ಹೊರ್ಟೋಗ್ಬಿಡುತ್ತೆ, ಇನ್ನೊಂದು ಸ್ವಲ್ಪ ದಿನ ಹೊರ್ಟೋಗ್ಬಿಡುತ್ತೆ. ಇನ್ನು ಇವಾಗ ಊರು ಬಿಟ್ವಿ, ಅಪ್ಪನ ಇರ್ಸೋಕ್ಕೆ ಟ್ರೈ ಮಾಡಿದ್ವಿ, ಬಟ್ ಆಗಲಿಲ್ಲ. ಅದಕ್ಕೆ ನಾವೇ ಹೊರಟಿದ್ದೀವಿ. ಹೂವು ಎಲ್ಲ ಮುಡ್ಸಿದ್ದಾರೆ ನನಗೆ. ಏನ ಲೋ ಚಾರ್ಜ್ ಇಲ್ಲ ಕಣೋ, ಇಡ ಆಫ್ ಫೋನ್ ಚಾರ್ಜ್.
ಹ್ಞೂ
ನಾನು ಹೆಂಗ ಸಮಾಧಾನ ಮಾಡಿದ್ದೆ ಅಲ್ವ ಪಮ್ಮಿ?
ಅವನು ಇರಲ್ಲಮ್ಮ ಎಲ್ಲೂ ಈಗ.
ನೀನು
ಅವ್ನು ಟೂ ವೀಲರಲ್ಲಿ ಹೋಗಿದ್ರೆ ಪಕ್ಕ ಈಗ ಉಳ್ಕೊಳ್ಳೋನು. ಇವಾಗಂತೂ ಉಳ್ಕೊಳ್ಳೋದೇ ಇಲ್ಲ ಅವನು ಬಿಡು, ಎಲ್ಲೂ ಉಳ್ಕೊಳ್ಳಲ್ಲ ಅವನು.
ಯಾಕಂತೆ ನನಗೆ ಬೈಬೇಡ, ಅವನಿಗೆ ಬೈ ಪಮ್ಮಿ. ನನಗೆ ಕೈ ನೋಡಿ ಹಿಂಗಂತ ಇದ್ದಾನೆ.
ಯಾಕೋ?
ಇಲ್ಲ ಇಲ್ಲ.
ಬೇಕಾದ್ರೆ ನಂಗೆ ಬೈ, ಅವನು ಆ್ಯಕ್ಷನ್ ತೋರಿಸ್ತೀನಿ ನಾನು.
ಹಾಂ,
ಹಾಂ,
ಎಲ್ಲ ನಿನ್ನಿಂದಾನೇ, ನೀನೇ ಕರ್ಕೊಂಬಂದಿದ್ದು. ಹೋದ್ಸಲ ನೀನೇ ತಾನೇ ಕೆ ಆರ್ ನಗರಕ್ಕೆ ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಕರ್ಕೊಂಬಂದಿದ್ದು. ನಾನು ಬೇಡ ಅಂದಿದ್ದೆ ತಾನೇ ಹೋದ್ಸಲ ಅವನ್ನ.
ಅದಕ್ಕೆ ಈ ಸಲ ನಾನೇನೋ ಮಾಡಿದ್ದೆ ತಾನೇ ನಾನು.
ಹ್ಞೂ ಇಲ್ಲ, ನೀನೇ ಮಾಡಿದ್ದು.
ಹಾಂ
ಈಗ ಲಾಸ್ಟಲ್ಲಿ ನೀನೇ ಯಾಕೆ ಬಟ್ಟೆ ಕೊಟ್ಟೆ ಅವನಿಗೆ ಹಾಕು ಅಂತ? ನಾನು ಹೆಂಗೋ ಡೋರ್ ಕ್ಲೋಸ್ ಮಾಡಿದ್ದೆ ತಾನೇ ಬೀರೋದು.
ಪಮ್ಮಿ ವಿಡಿಯೋ ಮಾಡ್ತಾಳೆ ಅಂತ ಏನು ರಿಯಾಕ್ಷನ್ ಇಲ್ಲ.
ಏನಣ್ಣ? ಹಾ, ಏನಾಯ್ತು?
ಏನಡಾ? ಓ ನನಗೆ
ಗಣಪತಿ ಕಲೆಕ್ಷನ್ನು ಆಂಟಿ ನಗ್ತವ್ರೆ ಅಲ್ಲಿ.
ಅಯ್ಯೋ ಕತೆ ಗುರು. ಅಪ್ಪು ರಿಯಾಕ್ಷನ್ ಹೆಂಗಿರುತ್ತೆ ಗೊತ್ತಾ ಗೈಸ್? ಪ್ರಮೋದ್ ನಂಗೆ ಏನಾರು ಬೈತಿದ್ರೆ ಖುಷಿ ಪಡ್ತಾನೆ ಅಲ್ಲ ಪಮ್ಮಿ. ಇವಾಗ ಆಡಿದೆಲ್ಲ ನಾವು ತಮಾಷೆ ಗೈಸ್ ಅಷ್ಟೇನೆ.
ಹ್ಮ್
ಅಪ್ಪು ರಿಯಾಕ್ಷನ್ ಹೆಂಗೆ ಕೊಡ್ತಾನೆ ಅಂತ ತಿಳ್ಕೊಳ್ಳೋಕ್ಕೆ ನಾವು ಹಿಂಗೆ ಮಾತಾಡಿದ್ದು. ಬಟ್ ಅವ್ನು ರಿಯಾಕ್ಷನ್ ಕೊಡಲಿಲ್ಲ, ಅವ್ನಿಗೆ ಗೊತ್ತಾಗೋಯ್ತು ವಿಡಿಯೋ ಮಾಡ್ತಾ ಇದ್ದಾಳೆ, ನಾನೇನು ಮಾತಾಡಬಾರ್ದು, ಪಪ್ಪಂಗೆ ತೋರಿಸ್ಬಿಡ್ತಾಳೆ ಅಂತ. ಒಳ್ಳೆ ಹಣ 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 ಕೊಟ್ಬಿಡುತ್ತಾನೆ ಒಂದು ಇಪ್ಪತ್ತು ರೂಪಾಯಿ.
ಆ, ಕೊಡ್ತೀನಿ ತಡಿ. ಇಲ್ಲೇ ಐತಿ.
ಗೈಸ್ ನೋಡಿ ಕಟ್ಟಳ್ಳಿ ಸೇತುವೆದು.
ಹೇಮಾವತಿ.
ಮೋದಿ.
ಅಪ್ಪ ಕೈ ಮುಗಿ ಅಜ್ಜಿ ಐತಿ ಇಲ್ಲಿ. ಇಲ್ಲಿ ನಂಬಿಕೆ ನಮಗೆ, ನಮ್ಮ ಅಜ್ಜಿ ಬೂದಿ ಬಿಟ್ಟಿದ್ದೀವಲ್ಲ ಅವರಿದ್ದಾರೆ ಅನ್ನೋ ನಂಬಿಕೆ. ಕೈ ಮುಗಿತೀನಿ ನಾನು.
ಇಷ್ಟು ಬಂದಿರೋದು ಈ ಸಲನೇ ನೋಡಿದ್ದು ನಾನು ಇಲ್ಲಿ.
ಯಾಕೆ ಈ ಸೇತುವೆನ ಮುಳುಗೈತೆ ಗೊತ್ತಾ?
ಅವಾಗ ನೋಡಿಲ್ಲ ಬಿಡು ನಾನು ಇಷ್ಟು ನೋಡಿಲ್ಲ.
ಅಷ್ಟು ಅಲ್ಲಿ ತುಂಬೈತೆ, ಇಲ್ಲಿ ತುಂಬೈತೆ, ಅಲ್ಲೂ ತುಂಬೈತೆ, ಇಲ್ಲೂ ತುಂಬೈತೆ. ಊಟ ಸರಿ.
ನಾವು ಇವಾಗ K R S back water, ಇದನ್ನು ವೇಣುಗೋಪಾಲ ಸ್ವಾಮಿ ಟೆಂಪಲ್ ಅಂತ ಕೂಡ ಹೇಳ್ತಾರೆ. ಜಾಸ್ತಿ ಫ್ಲೋಲ್ಲಿ ಹೇಳೋದು ಎಲ್ಲರೂ K R S back water back water ಅಂತ ಹೇಳ್ಬೇಕಂದ್ರೆ ಇಲ್ಲಿವರೆಗೂ ನೀರು ಬಂದಿರುತ್ತೆ. ಇವಾಗೇನೋ ಬಂದಿಲ್ಲ, ಸ್ವಲ್ಪ ಕಡಿಮೆ ಇತ್ತು. ಸಂಜೆ ಆಗ್ತಾ ಆಗ್ತಾ ಸ್ವಲ್ಪ ನೀರು ಹೈ ಆಗ್ತಾಯಿತ್ತು. ಆ ಟೈಮಲ್ಲಿ ಇನ್ನೂ ಜನ ಜಾಸ್ತಿ ಆದರು. ಸದ್ಯ ನಾವು ಹೋಗಿರೋ ಟೈಮು ಕರೆಕ್ಟಾಗಿತ್ತು. ಸಿಕ್ಸ್ ಓ ಕ್ಲಾಕ್ ಮೇಲಂತೂ ಜನ ಸಿಕ್ಕಾಪಟ್ಟೆ ಫುಲ್ಲು. ನಾವು ಈ ಕಡೆಯಿಂದ ಹೋಗ್ತಾಯಿದ್ರೆ ಫುಲ್ಲು ನಮಗೆ ಫ್ರೀ ಇತ್ತು. ಆ ಕಡೆಯಿಂದ ಬರೋರಿಗೆ ಫುಲ್ ಜಾಮ್ ಆಗೋಗಿತ್ತು. ಪ್ರಮೋದ್ ಅವ್ರು ಹೇಳ್ತಾಯಿದ್ರು, ನಮ್ಮ ಮದುವೆ ಆಗಿ ಫಸ್ಟು ಪ್ಲೇಸ್ ಅಂತ ಬಂದಿದ್ದೇನೆ ಇದೇ ದೇವಸ್ಥಾನಕ್ಕೆ, ಇಲ್ಲಿಗೆ ಬಂದಿದ್ದು ನಾವು ಅಂದ್ಕೊಂಡು ಹೇಳ್ತಾಯಿದ್ರು. ನಾನು ಅದಕ್ಕೆ ಅಲ್ಲಿ ಅಷ್ಟೊಂದು ಸೌಂಡ್ ಮಾಡ್ತಾಯಿದ್ದಾರೆ, ನೀವು ಹೇಳೋದು ಅಲ್ಲಿ ಕೇಳಲ್ಲ ಬಿಡಿ ಅಂದೆ. ಅದೇ ನ್ಯಾಚುರಲ್ ಚೆನ್ನಾಗಿರುತ್ತೆ ಅಂದರು. ಬಟ್ ನಾನು ಕೇಳಿದೆ, ಅದು real voice first of all Pramod ಅವ್ರದ್ದು ಗಾಳೀಲಿ ಹಂಗೆ ತೂರ್ಕೊಂಡು ಹೊರಟೋಗಿದೆ, ಕೇಳಿಸೇ ಇಲ್ಲ. ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ, ಫುಲ್ಲು ಹೇರೆಲ್ಲ ಒಳ್ಳೆ ಹುಚ್ಚಿ ಥರ ಆಗೋಗಿತ್ತು ನಂದು. ನೋಡಿ ಫುಲ್ಲು ಪುಕ್ಕ ಪುಕ್ಕ ಥರ ಎದ್ಬಿಟ್ಟಿದೆ. ಅಪ್ಪು ಅಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ದ. ನೀರು ಅಲೆ ಹೊಡಿತಾ ಇತ್ತಲ್ಲ ಮೆಟ್ಲಿಗೆ, ಅದನ್ನು ನೋಡಿಕೊಂಡು ಫುಲ್ಲು ನಗ್ತಾ ಇದ್ದ. ಯಾಕಂದರೆ ಅವನು ಬೀಚು ಆ ಥರ ಎಲ್ಲೂ ನಾವು ಕರ್ಕೊಂಡು ಹೋಗಿಲ್ವಲ್ಲ, ಇದನ್ನು ನೋಡಿದಾಗ ಅವನಿಗೆ ಖುಷಿ ಆಗ್ತಾಯಿತ್ತು, ಎಲ್ಲೋ ಬೀಚಿಗೆ ಬಂದ್ಬಿಟ್ಟಿದ್ದೀವಿ ಅಂದ್ಕೊಂಡು ನಗ್ತಾ ಇದ್ದ ಅವನು. ಆ್ಯಂಡ್ ಒಳಗಡೆ ವೀಡಿಯೋ ಮಾಡೋಂಗಿಲ್ಲ. ಮತ್ತು ದೇವಸ್ಥಾನದ ಹುಂಡಿ ಆಗಿರ್ಬೋದು, ಮಂಗಳಾರತಿ ತಟ್ಟೆ ಯಾವುದೇ ರೀತಿ ಏನೂ ಇಟ್ಟಿರಲ್ಲ. ಅವರು ಹೋಗುವಾಗಲೇ ಹೇಳಿ ಕಳಿಸಿರ್ತಾರೆ, ಫೋನ್ ಸ್ವಿಚ್ ಆಫ್ ಮಾಡಿ ಆ್ಯಂಡ್ ಕಾಣಿಕೆ ಹಾಕೋಂಗಿಲ್ಲ, ಯಾವುದೇ ರೀತಿ ದುಡ್ಡನ್ನ ಹಾಕಬೇಡಿ ಅಲ್ಲಿ ಅಂತ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ನಾನು ಪ್ರಮೋದು ವೀಡಿಯೋ ಫೋಟೋ ಎಲ್ಲ ತೊಗೊಂಡಿದ್ವಿ. ಅವಾಗ ಟಿಕ್ಟಾಕ್ ಇತ್ತು, ಅದರಲ್ಲಿ ವೀಡಿಯೋ ಇದೆ ಅದು. ಬಟ್ ಅದು ನನ್ನ ಹತ್ರ ವೀಡಿಯೋಸ್ ಇಲ್ಲ. ತುಂಬ ಮೆಮೊರೀಸ್ ಇದೆ ಗೈಸ್ ಇಲ್ಲಿ. ಇಲ್ಲಿಗೆ ಬರುವಾಗ ನಾವು ಸ್ಕೂಟಿಲೇನೋ ಬಂದಿದ್ವಿ ಅಮ್ಮ ಕೆ ಆರ್ ನಗರದಿಂದ ಇಲ್ಲಿಗೆ. ಪ್ರಮೋದ್ ಮನೆಯಿಂದ ಕರ್ನಾರೆ ಮುಗಿಸ್ಕೊಂಡು ಮಮ್ಮಿ ಮನೆಗೆ ಬಂದಾಗ ಬಂದಿದ್ದು ಇದು. ಈಗ ಅಲ್ಲಿಂದ ಮುಗಿಸ್ಕೊಂಡು ನಾವು ಇಲ್ಲೊಂದು ಸ್ವಲ್ಪ ರೀಲ್ಸ್ ಮಾಡೋಣ ಬಾ ಅಂತ ಅಂದರು. ನನಗೆ ರೀಲ್ಸ್ ಮಾಡೋ ಮನಸ್ಸೇ ಇರಲಿಲ್ಲ, ಫುಲ್ ಏರೆಲ್ಲ ಹಾಳಾಗಿತ್ತಲ್ಲ, ನಾನು ಮಾಡಲ್ಲ ಮಾಡಲ್ಲ ಅಂದೆ. ಪ್ರಮೋದ್ ಅವ್ರು ನೀನು ಮಾಡದೆ ಹೋದರೂ ಪರವಾಗಿಲ್ಲ, ನನ್ನ ಅಕೌಂಟಿಗೆ ನಾನು ಮಾಡ್ಕೋತೀನಿ ಅಂದ್ಬಿಟ್ಟು ಅವರೇನೋ ಒಂದು ರೀಲ್ಸ್ ಏನೋ ಮಾಡಿಕೊಂಡ್ರು. ನೋಡ್ತಾ ಇರ್ಬೋದು ನೀರು ಫುಲ್ ಅದು ಕಾಲಿಗೆ ಹೊಡಿತಾ ಇತ್ತು ಗೈಸ್. ಅಪ್ಪು ಅಂತೂ ನೀರು ಹೊಡೆದಾಗ ಓಡ್ಬಿಡ್ತಾ ಇದ್ದ ಆ ಕಡೆ, ಅಮ್ಮ ನೀರು ಹೊಡಿತಾ ಇದೆ ಅಂತ. ತುಂಬ ಚೆನ್ನಾಗಿತ್ತು. ನೀರು ನೋಡೋಕೆ ಹೋಗಬಾರ್ದು ಅಂತ ಹೇಳಿದರು ನನ್ನ ಸಬ್ಸ್ಕ್ರೈಬರ್ಸ್ ಯಾರೋ.
ಬಟ್ ಅದೇನೋ ಆ ನೀರಿರೋ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ ಜಾಸ್ತಿ. ಏನೋ ಹೇಳ್ತಾಯಿದ್ರು, ಅದೆಲ್ಲ ಹೇಳೋದು ಬೇಡ. ಸೊ ಅದಕ್ಕೆ ಜಾಸ್ತಿ ಹೋಗಿರಲಿಲ್ಲ ನಾನು ಅದಾದಮೇಲೆ ನೀರು ನೋಡೋಕ್ಕೆ. ಬಟ್ ಹೋಗಿದ್ದು ನಾನು ವೇಣುಗೋಪಾಲ ಸ್ವಾಮಿ ಟೆಂಪಲ್ಗೆ ಅಂತ. ಬಟ್ ಅಲ್ಲೂ ನೀರು ನೋಡೋಂಗೆ ಆಯಿತು. ಗೈಸ್, ಸಿಕ್ಕಾಪಟ್ಟೆ ಗಾಳಿ ಅಲ್ಲ ಮಮ್ಮಿ, ಸಿಕ್ಕಾಪಟ್ಟೆ ಗಾಳಿ.
ಹ್ಮ್.
ನಿಂತ್ಕೊಂಡು ಎರಡು ನಿಮಿಷಕ್ಕೆ ತಲೆನೋವು ಬಂದ್ಬಿಡ್ತು.
ಗಾಳಿ ಬತ್ತು.
ಅಷ್ಟು ಗಾಳಿ, ಅಷ್ಟು ಫೋರ್ಸಾಗಿ ನೀರು ಅಲೆ ಹಿಂಗೆ ಹೊಡಿತಾ ಇದೆ ಅದು.
ಏನಾರು ತಿನ್ನದ, ಏನಾರು ತಿನ್ನದ ಅಮ್ಮ, ಏನಾರು ತಿನ್ನದ?
ನೀನು ತಿನ್ನೋಕ್ಕೆ ಉಟ್ಬಿಟ್ಟಿದ್ಯಾ?
ಏ ತಿನ್ನಕ್ಕೆ.
ಅಪ್ಪು, ನಿಮ್ಮ ಮ್ಯಾಮ್ ಹೇಳಿದ್ದಾರೆ ಮತ್ತೆ ಅನ್ಹೆಲ್ದಿ ಫುಡ್ ತಿನ್ನಂಗಿಲ್ಲ ಅನ್ನೋ
ಔಟ್ಸೈಡ್ ಫುಡ್ ತಿನ್ನಂಗಿಲ್ಲ ಅಂತ ಹೇಳಿದ್ದಾರೆ.
ಏ ಚಿಕ್ಕ ತಿನ್ಬೋದು, ಹಂಗೆ ತುಸ್ಬಿಡು ಅಂತ.
ಹಾಂ, ಅಲ್ಲಿ ಇದು ಇಟ್ಟಿದ್ದಾರೆ, ಅಲ್ಲಿ ಹೋಗಂಗಿಲ್ಲ ಅಂತ. ನಾವು ಬಂದಾಗ ಜನ ಇರಲೇ ಇಲ್ಲ.
ಏನು
ಇವಾಗಂತೂ ಸಿಕ್ಕಾಪಟ್ಟೆ ಜನ ಜಾಸ್ತಿ ಆಗೋದು.
ಅಪ್ಪ, ಹಂಗೆ ತುಸ್ಬಿಡುವೆ ಏಕೆ?
ಯಾವುದೋ ಬಸ್ಸು ಬಂದ್ಬಿಟ್ಟಿದೆ, ಟ್ರಿಪ್ಪಿಂದ ಬಸ್ ಬಂದಿದೆ ಮುಂದೆ ಯಾವುದು.
ಮಧ್ಯಾಹ್ನ ಬಿಸಿಲು ಇರುತ್ತಲ್ಲ, ಬರಲ್ಲ ಗೈಸ್, ಸಂಜೆ ಮೇಲೆ ಬರ್ತಾರೆ. ಆರಾಮಾಗೆ ಸುತ್ತಾಡಿಕೊಂಡು ನೆರಳಿರುತ್ತೆ. ಅಷ್ಟರಲ್ಲಿ ಇದು ಏನಂದ್ರೆ ಏನಂದ್ರೆ ಅಲೆ ಜಾಸ್ತಿ ಆಗುತ್ತಲ್ಲ ಸಂಜೆ ಟೈಮು, ಅದಕ್ಕೆ ಈ ಟೈಮ್ ಬರ್ತಾರೆ. ಫೈವ್ ಓ ಕ್ಲಾಕಿಗೆ I think close ಆಗುತ್ತೆ. ಇವ್ರು ಹೋದ್ರೂ ವೇಸ್ಟು, ಇನ್ನು ಇಲ್ಲೆಲ್ಲ ಲಾಕ್ ಮಾಡಿಬಿಟ್ಟು ಕಳಿಸ್ಬಿಡ್ತಾರೆ ಅವರೇನೆ.
ಓ ಇವಾಗ
ಬರೀ ಟೀ ಟೀ ಕಾರ್ಗಳೇ ಜಾಸ್ತಿ. ಈ ಎಂಟ್ರೆನ್ಸ್ ಗೇಟ ಕ್ಲೋಸ್ ಮಾಡಿಬಿಡ್ತಾರೆ.
ಅಪ್ಪ ಏನು
ರೀ, ನನ್ನ ಹತ್ರ ಬಂದ್ಬಿಟ್ಟು ಅಮ್ಮ ಏನಾರು ತಗತೀಯ ಅಂತ ನಾನು ಕೇಳ್ತಾನೆ, ಚಿಕ್ಕ ಹುಡುಗಿನ. ಹಾಂ, ಕಣ್ಣೋಡು ಆ ಕಡೆ ನನ್ನ ಮನೇಲಿ ಮೂರಿದೆ. ಬಾ, ಏನಾದ್ರು ತಿನ್ನಕ್ಕೆ ಬೇಕು ಈಗ, ಅದು ಆಟೋ ಸಾಮಾನು ಬೇಕಾ ಹೇಳು, ಡಿಸೈಡ್. ಅಪ್ಪು ನಾನು ಹೊರಗಡೆ ಏನಾದರೂ ತಿನ್ಬೇಕು ತಿನ್ನಬೇಕು ಅಂತಿದ್ದ. ಸೊ ಅದಕ್ಕೆ ಅವನಿಗೆ ಜೋಳ ಅಂದರೆ ತುಂಬ ಇಷ್ಟ. ಜೋಳ ಸುಡಿಸ್ತಾ ಇದ್ದೀವಿ. ನಾನು ಸ್ವಲ್ಪ ತಿಂದೆ, ಸ್ವಲ್ಪ ಒಂದು ಎರಡು ಸಲ ಕಚ್ಚಿದ್ದೆ ಗೈಸ್. ಇನ್ನು ನನ್ನ ಕೈಲಿ ಬರಲೇ ಇಲ್ಲ ಆ ಜೋಳ. ಅವನು ಮತ್ತು ಪ್ರಮೋದೇ ತಿಂದರು. ಅದಾದಮೇಲೆ ಬಿಸಿ ಬಿಸಿ ಬಜ್ಜಿ ಹಾಕ್ತಿದ್ರು ಅಂದ್ಬಿಟ್ಟು ಒಂದೆರಡು ಬಜ್ಜಿ ತೊಗೊಂಡ್ರು. ಯಾವುದದು, ಬಾಳೆಕಾಯಿ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿನ. ಅಪ್ಪು ನಾನು ತಿನ್ನಲ್ಲ, ನಂಗೆ ಸೋಡಾನೇ ಬೇಕು ಅಂದ. ನಾವು ಬೇಡ ಬೇಡ ಅಂದ್ರೂ ಕೇಳಿಲ್ಲ. ನಾನು ಸೋಡಾನ ಅದರಲ್ಲೇ ಕುಡಿಬೇಕು ಅಂದ. ಅವ್ನು ನಾನು ಏನು ಕುಡಿತಾ ಇದ್ದೇನೆ, ಕುಡಿಬೇಕು ಅಂತ ಇದ್ದೇನೆ ಅಂತ ನನಗೆ ಕ್ವೆಶನ್ ಮಾರ್ಕ್ ಇತ್ತು ಅದು.
ಆಮೇಲೆ ಗೊತ್ತಾಯಿತು ಅದನ್ನ ತೊಗೊಂಡ್ರೆ ಅದು ಗೋಲಿ ಫ್ರೀಯಾಗಿ ಬರುತ್ತೆ ಅಂತ. ಲಾಸ್ಟಲ್ಲಿ ಅವನೇ ಹೇಳ್ದ, ಅಮ್ಮ ಕುಡ್ದಾಯಿತು ಮಾಡಾಯಿತು, ಗೋಲಿನೇ ಕೊಡಲಿಲ್ವಲ್ಲ ಅಂತ ನನಗೆ ಕ್ವಶನ್ ಕೇಳ್ತಾ ಇದ್ದ ಅವನು. ನೋಡಿ, ನಾನು ಬಾಟಲಲ್ಲೇ ಕುಡಿಬೇಕು ಅಂದ್ಬಿಟ್ಟು ಕುಡಿತಾ ಇದ್ದಾನೆ. ನಾವು ಲೋಟಕ್ಕೆ ಹಾಕೊಡಿ ಅಂದರೆ ಬೇಡಿ ಬೇಡಿ ಅಂದ. ಆಮೇಲೆ ನಮಗೆ ಎಕ್ಸ್ಪ್ಲೈನ್ ಮಾಡ್ದ. ಎಷ್ಟು ಬುದ್ಧಿ ಓಡಿಸ್ತಾನೆ, ಎಲ್ಲೆಲ್ಲಿ ಬುದ್ಧಿ ಓಡಿಸ್ತಾನೆ ನೋಡಿ ಗೈಸ್. ನಮಗೆ ಗೊತ್ತಿರಲ್ಲ, ಬಟ್ ನನಗೆ ಒಂದು ಡೌಟ್ ಇತ್ತು, ಏನಕ್ಕೋ ತೊಗೋತಾ ಇದ್ದಾನೆ ಅಂತ. ಅದಾದಮೇಲೆ ಅಲ್ಲಿ ಯಾವ ಆಂಟಿ ಎಲ್ಲ ವೀಡಿಯೋ ಮಾಡ್ಕೋತಾ ಇದ್ದಾರೆ, ನಿಮ್ಮ ಪಪ್ಪ ಬೈಲಿ ಜೋಳ ಸುಡು ನೀನೇ ಅಂದ್ಬಿಟ್ಟು ಅವನ ಕೈಲೇ ಸುಡಿಸ್ತಾ ಇದ್ದಾರೆ.
ಫಸ್ಟ್ ತಿಂದ್ ನೋಡಿ, ಚೆನ್ನಾಗಿದೆ. ನಾನ್ ಸುಟ್ ಕೊಡ್ತಾ ಇರೋದು ಚೆನ್ನಾಗೈತೆ ನೋಡಿ. ಏನು
ಹತ್ತು ರೂಪಾಯಿ ಜಾಸ್ತಿನೇ ಕೊಡಬೇಕು ಅನ್ನೋ.
ಓಕೆ, ಸಾಕು ಸಾಕು, ಬ್ಲ್ಯಾಕ್ ಆಗ್ಬಿಡುತ್ತೆ.
ಕಮಿಷನ್ ಕಮಿಷನ್ ಜಾಸ್ತಿ ಬರ್ಲಿ ಏನು.
ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಬಂದ್ವಿ. ಎಲ್ಲ ತಿಂದಾಯ್ತಲ್ಲ, ಏನು ಕೊಡ್ಸಾಯ್ತಲ್ಲ ಅಂದರೆ ವಾಟರ್ ಮೆಲನ್ ನೋಡ್ದೆ, ನಂಗೆ ಬೇಕೇ ಬೇಕು ಅಂದ. ಆ ಅಜ್ಜಿ ಕಟ್ಟು ಮಾಡಿರಲಿಲ್ಲ. ಆಮೇಲೆ ಕೇಳಿದ್ವಿ, ಕಟ್ ಮಾಡಿಕೊಡ್ತೀರಾ ಪಾಪು ಕೇಳ್ತಾ ಇದ್ದಾನೆ ಅಂತ. ಸರಿ ಆಯಿತು ಮಾಡಿಕೊಡ್ತೀವಿ ಅಂದ್ಬಿಟ್ಟು ಪಾಪ ಅವರು ಫ್ರೆಶ್ಶಾಗಿ ಕಟ್ ಮಾಡಿ ಕೊಟ್ಟರು ಇವನಿಗೆ. ಅಲ್ಲಿಂದ ಅಪ್ಪು ಫಿಶ್ ತಿನ್ನಬೇಕು ಅಂದ. ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಅವನು ಫಿಶ್ ಸ್ವಲ್ಪ ಜಾಸ್ತಿನೇ ತಿಂತಾ ಇದ್ದಾನೆ. ಆ್ಯಂಡ್ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮಮ್ಮಿ ಮಾಮ ಕರ್ಕೊಬರ್ತಾಯಿದ್ರು ಇಲ್ಲಿಗೆ. ತುಂಬ ಸ್ಪೆಷಲ್ಲಾಗಿ ಮಾಡ್ತಾರೆ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ವಿ. ನೀವು ರೆಗ್ಯುಲರಾಗಿ ವೀಡಿಯೋ ನೋಡೋರು ಗೊತ್ತಿರುತ್ತೆ. ತುಂಬ ಚೆನ್ನಾಗಿದೆ ಗೈಸ್, ಅಷ್ಟು ಸ್ಪೈಸಿಯಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ನಾನು ಒಂದು ಸ್ವಲ್ಪ ತಿಂದೆ. ಲಾಸ್ಟ್ ಟೈಮ್ ನಾನು ಫಿಶ್ ತಿಂದೆ ಅಂದಾಗ ಕಮೆಂಟ್ ಮಾಡಿದ್ರಿ ಫಿಶ್ ತಿನ್ನಬಾರ್ದು ಅಂತ. ಬಟ್ ಆಲ್ರೆಡಿ ಫೋರ್ ಮಂತ್ಸ್ ಆಗಿದೆ. ತ್ರೀ ಮಂತ್ಸ್ ಒಳಗಡೆ ಚಿಕನ್, ಫಿಶ್, ಈಟ್ ಪದಾರ್ಥ ತಿನ್ನಬಾರ್ದು. ಅದಾದಮೇಲೆ ಏನೂ ಇಲ್ಲ. ನಾನು ಅಪ್ಪುದ್ರಲ್ಲಂತೂ ಇಷ್ಟು ಕಟ್ ಮಾಡೇ ಇಲ್ಲ. ಇದರಲ್ಲಾದರೂ ಅಟ್ಲೀಸ್ಟ್ ಇಷ್ಟಾದರೂ ಕಟ್ಟಲ್ಲಿದ್ದೀನಿ. ಅಪ್ಪುದ್ರಲ್ಲಂತೂ ನಾನು ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ತಾವಿಂದನೂ ಎಂಡ್ವರೆಗೂ ನಾನು ಚೆನ್ನಾಗೆಲ್ಲ ಹೀಟೆಲ್ಲ ತಿಂದಿದ್ದೆ, ಏನೂ ಆಗಿರಲಿಲ್ಲ. ಗೈಸ್ ಮಲ್ಕೊಬಿಟ್ಟಿದ್ದೆ ನಾನು, ನಿದ್ದೆ ಬಂದುಬಿಡ್ತು ನನಗೆ ಅಂದ್ಬಿಟ್ಟು. ನೋಡಿದ್ರೆ ಈ ರೋಡ್ ಸಿಕ್ಕಾಪಟ್ಟೆ ಏನಂತಾರೆ ಹಳ್ಳಗುಂಡಿ, ಸಾಕು ಬೇಕಪ್ಪ ಅನ್ನಿಸ್ಬಿಡ್ತು, ಅಷ್ಟು ಹಳ್ಳಗುಂಡಿ. ನಾವು ಮೈಸೂರು ಟು ಕೆ ಆರ್ ನಗರ ಬರ್ತೀವಲ್ಲ, ಆ ಥರ ರೋಡ್ ಇಲ್ಲವೇ ಇಲ್ಲ. ಫುಲ್ಲು ಗುಂಡೀಲಿ ಬಿಟ್ಟು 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 ಪೊಕ್ಕೆ ಇಟ್ಕೊಂಡಂಗೆ ಆಗ್ಬಿಟ್ಟೈತೆ. ಪ್ರಮೋದ್ ಅವ್ರು ಅದಕ್ಕೆ ನಡಿ ನಡಿ ನಿಮ್ಮ ಮಮ್ಮಿ ಮುಂದೆ ಜೋರಾಗಿ ಹೇಳ್ತೀನಿ ಅಂತ ಎದುರಿಸ್ತವ್ರೆ. ಅಪ್ಪು ಹಿಂದೆ ಕೂತಿದ್ದ. ನಂಗಂತೂ ಎಚ್ಚರ ಆಗುತ್ತೆ ಹಳ್ಳಕ್ಕೆ ಬಿಟ್ಟಾಗ, ಆಮೇಲೆ ಮತ್ತೆ ನಿದ್ದೆ ಬರುತ್ತೆ, ಮತ್ತೆ ಎಚ್ಚರ ಆಗುತ್ತೆ, ಮತ್ತೆ ನಿದ್ದೆ ಬರುತ್ತೆ. ಆಮೇಲಂತೂ ಇನ್ನೂ ಇಲ್ಲಿ ನಮ್ಮೂರ ಹತ್ತತ್ರ ಬರುವಾಗಂತೂ ಇನ್ನೂ ಹಳ್ಳ ಗುಂಡಿ ಜಾಸ್ತಿ ಆಗೋಯ್ತು. ಏನು ನಿದ್ದೆನೇ ಬರಲಿಲ್ಲ. ಆ ಕಡೆ ಮೇನ್ ರೋಡಲ್ಲಿ ಹೋಗಲಿಲ್ಲ ನಾವು, ಕಟ್ ರೂಟಲ್ಲಿ ಬಂದುಬಿಟ್ವಿ. ಸಾಕು ಬೇಕು ಅನ್ನಂಗೆ ಆಗ್ಬಿಡ್ತು. ಇನ್ನೊಂದು ಸಲ ಈ ಥರ ರೋಡ್ಗಳಲ್ಲಿ ಹೋಗಲೇಬಾರ್ದು ಅಂತ ಅನ್ನಿಸ್ಬಿಡ್ತು. ಅಯ್ಯಪ್ಪ,
ನಂಗೇನಿಲ್ಲ ನಿಂದೆ,
ಏನು
ನೀನೇ ತಾನೇ ಚೂಸ್ ಮಾಡಿದ್ದೆ ಇವತ್ತು.
ಚೂಸ್ ಮಾಡಿದ್ದು ನಾನೇ, ಬಟ್ ಇಷ್ಟೊಂದು ರೋಡ್ನ ರೆಡಿ ಮಾಡದೇ ಇರೋಷ್ಟು ಇಟ್ಕೊಂಡಿದ್ದಾರೆ ಅಂತ ಗೊತ್ತಿರಲಿಲ್ಲ.
ಟೂ ಇಯರ್ಸ್ ಬ್ಯಾಕ್ ಹೆಂಗಿತ್ತು ಹಂಗೆ ಇದೆ ಇವಾಗ ಅಲ್ಲಿ ರೋಡು.
ಹ್ಞೂ
ಆವಾಗ ಆ್ಯಕ್ಟಿವಾದಲ್ಲಿ ಹೋಗಿದ್ದು, ಹ್ಞೂ ಆವಾಗೂ ಹಂಗೆ ಇತ್ತು ಅದು ರೋಡು.
ಅವಾಗ ಜರ್ನಿ ಓಕೆ, ಬಟ್ ಇವಾಗಿನ ಜರ್ನಿ ಆಗಲ್ವಲ್ಲ.
ಹ್ಞೂ
ನಮ್ಮ ಮಮ್ಮಿ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾರೆ.
ಬೇಕಾ ಕಬ್ಬು?
ಬೇಡ, ಇದೇನು ಬೆಂಕಿ
ಕಬ್ಬಿಗೆ ಬೆಂಕಿ ಹಾಕಿದ್ದಾರೆ ಲಾಸ್ಟಿಗೆ, ಆ ಕೂಳೆ ಇರುತ್ತಲ್ಲ ಸಣ್ಣ ಸಣ್ಣ, ಅದಕ್ಕೆ ಅದಕ್ಕೆ ಬೆಂಕಿ ಹಾಕಿ ಹಾಕ್ತಾರೆ, ಎಲ್ಲರೂ ಹಾಕ್ತಾರೆ.
ಏನಾಗಲ್ವ ಅದು?
ಅದೇ ಹಾಕ್ಬಾರ್ದು ಹಂಗೆ ಅಂತಾರೆ, ಬಟ್
ಹಾಕಿದ್ರೆ ಭೂಮಿ ಹಾಳಾಗುತ್ತಲ್ವಾ?
ಅಂತ ಅಂತಾರೆ, ಬಟ್ ಹಾಕ್ತಾರೆ ಎಲ್ಲರೂ.
ಫೈನಲಿ ನಮ್ಮೂರು ನಮ್ಮೂರು ರೋಡ್ ನೋಡಿ
ಇನ್ನೂ ಸೂಪರ್ ಇದೆ.
ಹಿಂಗೆ ಇದ್ದಿದ್ದು ಗೈಸ್, ಎಲ್ಲ ರೋಡೆಲ್ಲ ಹಿಂಗೆ ಇದ್ದಿದ್ದು. ಒಂದು ಚೂರು ಯಾರೂ ಮಾಡಿಸ್ಬೇಕು ಮಾಡಬೇಕು ಅನ್ನೋದು ಇಲ್ಲವೇ ಇಲ್ಲ. ಫೈನಲಿ ಮನೆಗೆ ಬಂದ್ವಿ. ನಾನು ಮಲ್ಕೊಬಿಟ್ಟಿರೋ ಕಾರಣದಿಂದ ಕಾರಲ್ಲಿ ವೀಡಿಯೋ ಮಾಡಿಲ್ಲ, ಎಚ್ಚರ ಆದಮೇಲೆ ಮಾಡಿದ್ದು ನಾನು. ನಮ್ಮ ಡ್ಯಾಡಿ ಜೊತೆ ಕೂತಿದ್ದಾನೆ ಅಪ್ಪು. ಫೋನ್ ಅಂದರೆ ಫೋನು, ಕಾರಲ್ಲಿ ನೋಡಿದ್ರಿ ಫೋನ್ ಇಟ್ಕೊಂಡಿದ್ದ, ಮನೆಗೆ ಬಂದಮೇಲೆ ನೋಡಿದ್ರಿ ಫೋನ್ ಇಟ್ಕೊಂಡಿದ್ದಾನೆ. ಸ್ವಲ್ಪ ಡ್ರೆಸ್ ಚೇಂಜ್ ಮಾಡೋಣ, ಫ್ರೆಶ್ ಅಪ್ ಆಗೋಣ, ಏನೂ ಇಲ್ಲ, ಫೋನ್ ಇದ್ಬಿಟ್ರೆ ಮುಗೀತು. ನಾನಂತೂ ನನ್ನ ಹತ್ರ ಮೂರು ಫೋನ್ ಐತೆ ಗೈಸ್, ಒಂದು ಫೋನು ನಾನು ಕೊಡಲ್ಲ. ಪ್ರಮೋದ್ ಅವರು ನಮ್ಮ ಡ್ಯಾಡಿನೇ ಜಾಸ್ತಿ ಕೊಡೋದು. ಅದು ಬಿಟ್ಟರೆ ನಮ್ಮ ಮಮ್ಮಿ ಫೋನು ತೊಗೊಂಡು ಚೆಚ್ಬಿಟ್ಟು ಆಲ್ರೆಡಿ ಡಿಸ್ಪ್ಲೇನೇ ಹೋಗಿಸ್ಬಿಟ್ಟವನೆ. ನಮ್ಮ ಮಮ್ಮಿಗೆ ಹೇಳ್ತಾ ಇದ್ದೆ, ಇವಾಗ ಗೊತ್ತಾಯ್ತಾ ಫೋನ್ ನಾನು ಏನು ಕೊಡಲ್ಲ ಅಂದ್ಕೊಂಡು. ನಮ್ಮ ಮಮ್ಮಿ ಅವರೆಕಾಳು ಸಾಂಬಾರು ಮಾಡಿದರು, ಮಧ್ಯಾಹ್ನನೇ ಮಾಡಿದರು. ನಾನು ಹೇಳ್ತಾ ಇದ್ದೆ ಪ್ರಮೋದ್ ಒಳಗಡೆ ಘಮ ಘಮ ಅನ್ನಿಸ್ತೈತೆ ನೋಡು ನಮ್ಮ ಮಮ್ಮಿ, ಎಷ್ಟು ಕಮ್ ಅಂತೈತೆ, ಹೋಗಿ ತಿನ್ನಬೇಕು ಅನ್ನಿಸ್ತೈತೆ ಅಂದ್ಕೊಂಡು ಮಧ್ಯಾಹ್ನ ಮುದ್ದೆ ಮಾಡಿದರು. ತಿನ್ಕೊಂಡು ನಾವು ಹೊರಟಿದ್ದು. ಅದಾದಮೇಲೆ ಬಜ್ಜಿಗೆ ರೆಡಿ ಮಾಡಿದರು. ಬೆಳಗ್ಗೆಗೆ ಇಡ್ಲಿ ಮತ್ತು ಚಿಕನ್ದು ಚಾಪ್ಸ್ ಏನಾದರೂ ಮಾಡ್ತೀನಿ ಅಂತ ಅಂತಿದ್ರು ನಮ್ಮ ಮಮ್ಮಿ. ಅದಾದಮೇಲೆ ಮಮ್ಮಿ ಸ್ವಲ್ಪ ಊಟ ಮಾಡ್ಕೊಂಡು ಮಲ್ಕೊಬಿಡ್ತೀನಿ, ನನಗಾಗ್ತಿಲ್ಲ ಅಂದೆ. ಅದಕ್ಕೆ ನಮ್ಮ ಮಮ್ಮಿ ಬಜ್ಜಿ ಮತ್ತು ಅಡುಗೆ ಹಾಕ್ಕೊಡೋಣ ಅಂದ್ಬಿಟ್ಟು ಹಾಕ್ಕೊಡ್ತಾ ಇದ್ದಾರೆ. ಬೆಣ್ಣೆ ಹೇಳಿದ್ನಲ್ಲ ಗೈಸ್, ಅವಯ್ಯ ದುಡ್ಡು ಇಸ್ಕೊಂಡು ತಂದು ಕೊಟ್ಟಿಲ್ಲ ಅಂತ ಹಂಗೆ ಮಾಡಿದ್ದಾರೆ. ದುಡ್ಡು ಇಸ್ಕೊಂಡು ತಂದು ಕೊಟ್ಟಿರಲಿಲ್ಲ, ಆಮೇಲೆ ತಂದು ಕೊಟ್ಟಿದ್ದಾರೆ. ಕರಗಿಸಿ ಇಟ್ಟಿದ್ದೀನಿ ತೊಗೊಂಡೋಗು ಅಂತ ಹೇಳ್ತಾಯಿದ್ರು. ನನ್ನ ಫೇವ್ರೇಟ್ ಅಂದ್ಬಿಟ್ಟು ನಾನು ಅದಕ್ಕೆ ಕೈಯೆಲ್ಲ ಕಿಸ್ ಕೊಡ್ತಾಯಿದ್ದೆ.
ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.
ಟ್ರೈನಿಂಗ್ ಕೊಡ್ತಾಯಿದ್ದೀನಿ ನಾನು, ಹಾಸ್ಪಿಟಲ್ಗೆ ಅಡ್ಮಿಂಟ್ ಆದಮೇಲೆ ಮಾಡಬೇಕಲ್ಲ.